ಸೊ ಅನದರ್ 20 ಇಯರ್ಸ್ ಆದ್ರೂ ನಮ್ಗೆ ಡಯಾಬಿಟಿಸ್ ನಮ್ಮ ಹತ್ರ ಸುಳಿಬಾರ್ದು. ಇಲ್ಲ ಡಯಾಬಿಟಿಸ್ ಇದ್ರೂನು ಅನದರ್ 10 ಇಯರ್ಸ್ 150 ದಾಟಿ ಹೋಗ್ಬಾರ್ದು. ಇದಕ್ಕೆ ಏನಾದ್ರು ಸೊಲ್ಯೂಷನ್ ಇದೆನಾ? ಎಸ್, BasavaAcuAcademy ಸಂಶೋಧನಾ ಸಂಸ್ಥೆಯಿಂದ ನಮ್ಮ ಹತ್ರ ಆನ್ಸರ್ ಇದೆ. ಈ ಆನ್ಸರ್ನ ನಾವು ನಾಲೆಡ್ಜ್ ಬೇಸಿಸ್ ಹೇಳ್ತಾ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಸ್ಡ್ ಹೇಳ್ತಾ ಇದೀವಿ. ಸಾವಿರಾರು ಪೇಷಂಟ್ಸ್ ಟ್ರೀಟ್ ಮಾಡಿ ಅವ್ರ ಫೀಡ್ಬ್ಯಾಕ್ ಇಂದ ಆ ಡೇಟಾ ಮೇಲೆ ಹೇಳ್ತಾ ಇದೀವಿ ನಾವು, ನಾವೇನ್ ಮಾಡ್ತಾ ಇದೀವಿ ಅಂತ. ನೀವು ಮೆಡಿಕಲ್ ಆಗಿ ಪ್ರಾಕ್ಟೀಸ್ ಮಾಡ್ತಿರ್ಬೋದು, ಆಯುರ್ವೇದಿಕ್ ಡಾಕ್ಟರ್, ಹೋಮಿಯೋಪತಿ ಡಾಕ್ಟರ್ಸ್ ಇರ್ಬೋದು. ತುಂಬಾ ಜನ ಇವತ್ತಿನ ಕ್ಲಾಸ್ ಅಲ್ಲಿ ಡಾಕ್ಟರ್ಸ್ ಅಟೆಂಡ್ ಆಗ್ತಾ ಇದ್ದೀರಾ. ಪ್ಯಾರಾಮೆಡಿಕಲ್ ಕೋರ್ಸ್ ಪ್ಯಾರಾಮೆಡಿಕಲ್ ಆಗಿ ಪ್ರಾಕ್ಟೀಸ್ ಮಾಡ್ತಿದಾರಲ್ವಾ, ಫಾರ್ಮಸಿ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಮತ್ತೆ ಫಿಸಿಯೋಥೆರಪಿಸ್ಟ್ ಆಗಿರ್ಬೋದು, YOGA ಇನ್ಸ್ಟ್ರಕ್ಟರ್ಸ್ ಆಗಿರ್ಬೋದು, ಅವರೆಲ್ಲರೂ ನಮ್ ಕ್ಲಾಸಸ್ ಜಾಯಿನ್ ಆಗ್ತಿದ್ದಾರೆ TEM ಕ್ಲಾಸಿಗೆ. ಸೊ ಏನೋ ಒಂದ್ ಇದೆ ಅಲ್ವಾ TEM ಕ್ಲಾಸಲ್ಲಿ, ಉಳಿದಿದ್ ಕೋರ್ಸ್ ಅಲ್ಲಿ ಇರ್ಲಾರ್ದ್ ಏನೋ ಒಂದು TEM ಅಲ್ಲಿ ಇದೆ. ಇಲ್ಲಾಂದ್ರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಯಾವ ಜಾಯಿನ್ ಆಗಲ್ಲ. 500 ಕೋಟಿ ಇಟ್ಟು ಒಂದು ಮೆಡಿಕಲ್ ಯೂನಿವರ್ಸಿಟಿ ಮಾಡಿದ್ರೆ 100-150 ಸ್ಟೂಡೆಂಟ್ ಬರ್ತಾರೆ, ಅಷ್ಟೇ ಜನ ಟ್ರೈನ್ ಮಾಡಕ್ ಆಗೋದಲ್ಲಿ. ಇವತ್ತು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಮುಖಾಂತರ BasavaAcuAcademy ಮನೆ ಮನೆ ತಲುಪ್ತಾ ಇದೀವಿ. ಇವತ್ತು ನೀವು ಯಾವ ಡಿಸ್ಟಿಕ್ ಆದ್ರೂ ಹೋಗಿ, ಯಾವ ತಾಲೂಕಿಗೆ ಆದ್ರೂ ಹೋಗಿ, ನಮ್ TEM student ಇದ್ದಾರೆ. ಈಗ ಪ್ರೆಸೆಂಟ್ ಬ್ಯಾಚ್ ಕಂಪ್ಲೀಟ್ ಆದ್ರೆ ಇನ್ನು ಹಳ್ಳಿಗೊಬ್ರು ಆಗ್ತಾರೆ. ಸೊ ಈ ವರ್ಷ ಮುಗಿದ್ರಿಗಿನಾಗೆ ನಾವು ಮನೆ ಮನೆ ಹೋಗೋ ಒಂದು ಕನ್ಸನ್ ಮಾಡ್ಕೋತೀವಿ. ಮನೆ ಮನೆಗಾದ್ರೆ ನಾನು ಹೋಗಲ್ಲ, ಒಂದು ನನ್ನ ವಿಡಿಯೋ ಹೋಗಿರುತ್ತೆ, ಇಲ್ಲ ನನ್ನ ಸ್ಟೂಡೆಂಟ್ ಹೋಗಿರ್ತಾನೆ. ಇವತ್ತು TEM student ಎಷ್ಟು ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಬಟ್ ಏನಿದೆ ಈ TEM course ಅಲ್ಲಿ? ಒಂದು ಮೆಡಿಕಲ್ ಡಾಕ್ಟರ್ಸ್ ಜಾಯಿನ್ ಆಗ್ತಿದ್ದಾರೆ, ಫಾರ್ಮಸಿ ಮಾಡಿರೋರು ಜಾಯಿನ್ ಆಗ್ತಿದ್ದಾರೆ, ಒಂದು ಹೌಸ್ ವೈಫ್ ಜಾಯಿನ್ ಆಗ್ತಿದ್ದಾರೆ, retired engineers, retired government officers join ಆಗ್ತಿದ್ದಾರೆ. ಏನೋ ಒಂದಿದೆ ಅಲ್ವಾ? ಅಂದ್ರೆ ಜಾಯಿನ್ ಆದವರಿಗೆಲ್ಲ ಒಂದು ಅನ್ಸಿದೆ, ಈ ಕೋರ್ಸ್ ಇಂದ ನಾನು ಆರೋಗ್ಯವಾಗಿರ್ಬೋದು ಅಂತ. ಎಸ್, ನಿಮ್ಮ ಒಂದು ಊಹೆ, ನಿಮ್ಮ ಒಂದು ಅಭಿಪ್ರಾಯ ಸರಿಯಾಗಿದೆ. ಸೊ ಈ TEM course ಅಲ್ಲಿ ನಮ್ಮ ಟ್ರೆಡಿಷನಲ್ ವೇನಲ್ಲಿ ವರ್ಡೇ ಹೇಳ್ತಾ ಇದೆ ನೋಡಿ, TEM, traditional energy medicine. Traditional ಆಗಿರೋ ಮೆಡಿಸಿನ್ ಯಾವ್ಯಾವ್ದು? ಮೋರ್ ದನ್ 500 ಇಯರ್ಸ್ ಓಲ್ಡ್ ಇರೋ ಎಲ್ಲಾ ಮೆಡಿಸಿನ್ಸ್ ಒಟ್ಟು ಸಾರನ ನಾವು TEM ಅಲ್ಲಿ ಹೇಳ್ತೀವಿ. ಸೊ 1000 ವರ್ಷ ಹಳೆ ಪದ್ಧತಿನಲ್ಲಿರ್ತಕ್ಕಂಥ ಮೆಡಿಕಲ್ ಸೈನ್ಸ್ ಯಾವುದು? ಒಂದು ಇಂಡಿಯನ್ ಸೈನ್ಸ್. ಇಂಡಿಯನ್ ಸೈನ್ಸ್ ಯಾವುದು? ಆಯುರ್ವೇದ, YOga.
ಸಿದ್ಧ ವೈದ್ಯ. ಅದೇ ತರ ಇನ್ನೊಂದು ಅದ್ಭುತವಾಗಿರೋದು Chinese medicine, traditional Chinese medicine ಅಂತ. ನೋಡಿ, ಇದೆಲ್ಲಾ ವೈದ್ಯ ಪದ್ಧತಿ ಇರೋದು ಎಲ್ಲಿ ಗೊತ್ತಾ? ಅಮೆರಿಕದಲ್ಲೆಲ್ಲ, ಇಂಗ್ಲೆಂಡ್ ಅಲ್ಲೆಲ್ಲ. ಇದೆಲ್ಲ ಇರೋದು ಈಸ್ಟರ್ನ್ ಕಂಟ್ರೀಸ್ ಅಲ್ಲಿ, ಅಂದ್ರೆ ಪೂರ್ವಾತ್ಯ ಮತ್ತು ಪಶ್ಚಿಮಾತ್ಯ ದೇಶಗಳ ಅಂತ ಕರಿತೀವಿ ನಾವು. ಈ ಸೈನ್ಸ್ ಇರೋದು ಏಷ್ಯನ್ ಕಂಟ್ರೀಸ್ ಅಲ್ಲಿ. ಎಲ್ಲಿರೋದು? Asian countries. ಇದೊಂದು ಅದ್ಭುತವಾದ ಸೈನ್ಸ್. ಈ ಸೈನ್ಸ್ ಹುಟ್ಟಿರ್ಬೇಕಾದ್ರೆ ವೆಸ್ಟರ್ನ್ ಸೈನ್ಸ್ ಅಲ್ಲಿ ಓದೋದು ಬರೆಯೋದು ಗೊತ್ತಿದ್ದಿಲ್ಲ. ಈ ಆಯುರ್ವೇದ ಮತ್ತು ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಒಂದು ಇತಿಹಾಸನ ಹುಡುಕೊಂಡು ಹೋದ್ರೆ 2,000-2,500 ವರ್ಷದ ಇತಿಹಾಸ ಇದೆ. 2,500 ವರ್ಷದ ಹಿಂದೆ ಇಂಗ್ಲಿಷ್ ಅನ್ನೋ ಒಂದು ಲ್ಯಾಂಗ್ವೇಜೇ ಇರ್ಲಿಲ್ಲ. ಇಂಗ್ಲೆಂಡ್ ಅಂಡ್ ಅಮೆರಿಕ ಅಂತ ಒಂದು ದೇಶನೇ ಇರ್ಲಿಲ್ಲ. ಅವರೆಲ್ಲ ಅವಾಗ ಕಾಡಲ್ಲಿ ಜೀವನ ಮಾಡ್ತಾ ಇದ್ರು. ಅಂದ್ರೆ 2000 ವರ್ಷದಿಂದ ಇದು ನಾವು ಜನರಲ್ ಪ್ರಾಕ್ಟೀಸ್ ಅಲ್ಲಿ ಇದೆ ಅಂದ್ರೆ ಅದರ ಅರ್ಥ ಏನು? ಇದು ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ, ಅದ್ಭುತವಾಗಿ ರಿಸಲ್ಟ್ ಕೊಡ್ತಾ ಇದೆ, ಅದಕ್ಕೆ ಇದು ಕಳೆದೋಗಿಲ್ಲ. ಯಾವುದೇ ಒಂದು ಮೆಡಿಸಿನ್ ವರ್ಕ್ ಆಗಿಲ್ಲ ಅಂದ್ರೆ ಏನಾಗುತ್ತೆ? ನಿಧಾನಕ್ಕೆ ಜನ ಮರ್ತ್ ಬಿಡ್ತಾರೆ ಅದನ್ನ. ಜನ ಮರಿದೆ ಇದನ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂದ್ರೆ ಇದು ಸೈನ್ಸ್ ಅಲ್ಲಿ ಏನೋ ಒಂದಿದೆ. ಸೊ ಮೊನ್ನೆ ನಮ್ಮ ಆಯುರ್ವೇದಿಕ್ ಡಾಕ್ಟರ್ ಹೇಳ್ದಂಗೆ 90% ಆಫ್ the all therapies, ಅದು YOGA ಇರ್ಬೋದು, Acupuncture ಇರ್ಬೋದು, ಆಯುರ್ವೇದ ಇರ್ಬೋದು, ಕಾನ್ಸೆಪ್ಟ್ is same, change ಇಲ್ಲ. What is that concept? ಅದನ್ನ ನಾವು 5 ಎನರ್ಜೀಸ್ ಅಂತ ಕರಿತೀವಿ. ಈ ಒಟ್ಟು TM ಸಾರ ಏನು ಅಂದ್ರೆ, ನಮ್ಮ ದೇಹ ಆಗಿರೋದು ಪಂಚಭೂತಗಳಿಂದ, ಕಾಯಿಲೆಗಳು ಹುಟ್ಟಾಗೋದು, ನಮ್ಮ ದೇಹ ಕಾಯಿಲೆ ಆಗೋದು ಪಂಚಭೂತಗಳ ಅಸಮತೋಲನದಿಂದ, ಇಂಬ್ಯಾಲೆನ್ಸ್ ಇಂದ. ಆ ಇಂಬ್ಯಾಲೆನ್ಸ್ ಅನ್ನ ಸರಿ ಮಾಡೋದು ಹೇಗೆ? ಸಿಂಪಲ್. ಯಾವ ಎಲಿಮೆಂಟ್, ಯಾವ ಎನರ್ಜಿ ಹೆಚ್ಚು ಇಲ್ಲ ಕಡಿಮೆ ಆಗಿದೆ ಅದನ್ನ ಬ್ಯಾಲೆನ್ಸ್ ಮಾಡಿ, ಏನಾಗುತ್ತೆ? ನಿಮ್ ಕಾಯಿಲೆ ಸರಿ ಹೋಗುತ್ತೆ. ತುಂಬಾ ಜನ ಆಡ್ಕೋತಾರೆ, ಇವನು ಏನೇ ಹೊಸದಾಗಿ ಹೇಳ್ತಿದ್ದಾನೆ, ಎನರ್ಜಿ ಬ್ಯಾಲೆನ್ಸ್ ಆಗ್ಬಿಟ್ರೆ ಏನೋ ಸರಿ ಹೋಗುತ್ತೆ ಅಂತ. ಯಾರು ಏನೇ ಹೇಳ್ಬೋದು, ನಾನು ಪ್ರೂವ್ ಮಾಡಿ ತೋರಿಸ್ತೀನಿ. Practical I will prove. ನೀವು 10 ವರ್ಷ ಮೆಡಿಸಿನ್ ತಗೊಂಡು ಆಗ್ಲಾರದನ್ನ ನಾನು 10 ದಿವಸದಲ್ಲಿ ಮಾಡಿ ತೋರಿಸ್ತೀನಿ. ಯಾರಾದ್ರೂ ಅನುಭವ ಆಗಿದೆನಾ? 10 ವರ್ಷ ಆಗಿರ್ಲಾರದ್ದು BasavaAcuAcademy ಬಂದಾದ್ಮೇಲೆ 10 ದಿವಸದಲ್ಲಿ ಆಗಿದೆ. ನೂರಾರು ಜನ ಇದ್ದಾರೆ. ಒಂದ್ ಸಿಂಪಲ್ ಎಕ್ಸಾಂಪಲ್ ತಗೋತೀನಿ. ತುಂಬಾ ಜನ ಎಸಿಡಿಟಿ ಮಾತ್ರೆ ತಗೋತಿರ್ತಾರೆ. ಏನು ಎಸಿಡಿಟಿ ಇಲ್ಲ ಗ್ಯಾಸ್ಟ್ರಿಕ್ ಮಾತ್ರೆ ತಗೋತಿರ್ತಾರೆ. ಯಾರಾದ್ರೂ ಮಾತ್ರೆ ತಗೊಂಡು ವಾಸಿ ಆದವ್ರು ಇದ್ದೀರಾ? No chance. ಎಷ್ಟ್ ದಿನ ರಿಲೀಫ್ ಕೊಡುತ್ತೆ? ಒಂದ್ ದಿವ್ಸ, 2 ದಿವ್ಸ, 3 ದಿವ್ಸ. ಸೊ 4ನೇ ದಿವ್ಸಕ್ಕೆ ಮತ್ತೆ ಇನ್ನೊಂದು ಡೋಸೇಜ್ ಮಾತ್ರೆ ಹೋಗ್ಬೇಕು ಬಾಡಿಗೆ. ಹೋಗ್ಬೇಕಾ ಬೇಡವಾ? ತಗೊಂಡಿಲ್ಲ ಅಂದ್ರೆ ಏನಾಗುತ್ತೆ? ಊಟನೇ ಮಾಡಕ್ಕಾಗಲ್ಲ ಅಂತಾರೆ. ಸೊ ಅಂತದ್ ಏನಾಗುತ್ತೆ ಇಲ್ಲಿ? ಮಾತ್ರೆ ಹೇಗೆ ಕೆಲಸ ಮಾಡುತ್ತೆ? ನನ್ ಕ್ವಶನ್. ನಮ್ TM ಏನ್ ಕೆಲಸ ಮಾಡುತ್ತೆ? ನಂದು ಇಷ್ಟ ಹೇಳೋದು, ನೀವೆಲ್ಲರೂ TM course join ಆಗ್ಬೇಕು ಅಂದ್ರೆ ಒಂದೇ ಹೇಳ್ತೀನಿ ನಾನು, ಈ ಅವಕಾಶ ಮತ್ತೆ ಸಿಗಲ್ಲ, ಜಾಯಿನ್ ಆಗಿ. ಯಾಕೆ ಜಾಯಿನ್ ಆಗ್ಬೇಕು ಅಂತಂದ್ರೆ, ಇವತ್ತು ನೀವು ಮಾತ್ರೆಯಿಂದ ಏನ್ ಮಾಡ್ತಾ ಇದ್ದೀರೋ, ಅದನ್ನ ನಾನು ಮಾತ್ರೆ ಇಲ್ದೇನೆ ಮಾಡ್ತೀನಿ. ಇಲ್ಲ ಸರ್, ನೀವು ಕೈ ಸಿಗಲ್ಲ, ಮಾತ್ರೆನೇ ಬೆಟರ್, ಕೈ ಸಿಗತ್ತೆ ಅಂತೀರಾ. ಸರಿ, ಮಾತ್ರೆ ತಗೊಳೋದ್ರಿಂದ ನಿಮಗೆ ರಿಲೀಫ್ ಆಗುತ್ತೆ. ಇನ್ನೊಂದು ಪಾಯಿಂಟ್ ಹೇಳ್ತೀನಿ, TM course ಯಾಕೆ ಜಾಯಿನ್ ಆಗ್ಬೇಕು ಅಂತ. ನಿಮ್ ಎಲ್ಲಾ ಮಾತ್ರೆ ನಿಮ್ಗೆ ರಿಲೀಫ್ ಕೊಡುತ್ತೆ, ನಾನ್ ನಿಮ್ಗೆ ಕ್ಯೂರ್ ಕೊಡ್ತೀನಿ. ಏನ್ ಕೊಡ್ತೀನಿ? ಕ್ಯೂರ್. ತುಂಬಾ ಜನಕ್ಕೆ ಈ gastric, acidity, stomach bloating, heaviness, ಬೇರೆ ಬೇರೆ ಹೆಸರು ಕೊಡ್ತೀವಿ ನಾವು. ಗರ್ಡ್, GERD. ಇಲ್ಲೊಂದು ವ್ಯಾಲ್ಯೂ ಬರುತ್ತೆ, ಅದು ಕ್ಲೋಸ್ ಆಗಿಲ್ಲ ಅಂದ್ರೆ ಹರ್ನಿಯಾ, ಇನೆಟಸ್ ಹರ್ನಿಯಾ ಅಂತೇಳಿ, acid reflux, whatever it is. ನೀವೇನೇ ಮಾಡಿ, ಯಾವ್ದಾದ್ರು ಮೆಡಿಸಿನ್ ಇದೆನಾ ನಿಮ್ ಎಸಿಡಿಟಿ ಗ್ಯಾಸ್ಟ್ರಿಕ್ ವಾಸಿ ಆಗೋದಕ್ಕೆ? ಎನಿಬಡಿ, ಯಾವ್ದೇ ಮೆಡಿಸಿನ್ ಇರ್ಬೋದು, ಹೇಳಿದ್ರೆ ನಾನು I am very happy. ನಮ್ಮ ಸ್ಟೂಡೆಂಟ್ ತುಂಬಾ ಜನ ಇದ್ದಾರೆ ಇಲ್ಲಿ. ಸೊ ಸುಮಾರು ಜನ ವೇಟ್ ಮಾಡ್ತಿದ್ದಾರೆ, ತುಂಬಾ ವರ್ಷದಿಂದ ಈ ಡೈಜೆಷನ್ ಪ್ರಾಬ್ಲಮ್ ಇಂದ ಸಫರ್ ಆಗ್ತಿದ್ದಾರೆ. But one thing you remember, ಎಲ್ಲಾವುದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಬಟ್ ನಮಗ್ ಬೇಕಾಗಿರೋದು ಮತ್ತೆ ಮತ್ತೆ ಅದನ್ನ ತಗೋಬಾರ್ದು, ಮತ್ತೆ ಮತ್ತೆ ನಾನು ಅದನ್ನ ತಗೋಬಾರ್ದು, ಮತ್ತೆ ಮತ್ತೆ ಅದನ್ನ ತಗೋಬಾರ್ದು ಅಂತಂದ್ರೆ ನೀವು ಆ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೋಬೇಕು. ನೀವು ಡಾಕ್ಟರ್ ತಾಗ ಹೋಗಿ ಒಂದ್ ವಾರ ಪ್ಯಾಂಡಿ ತಗೊಂಡು, ಸರ್ ತಗೊಂಡಾಗ ಪರವಾಗಿಲ್ಲ, ಬಿಟ್ರೆ ಮತ್ತೆ ಬರುತ್ತೆ ಅಂದ್ರೆ ಅದ್ ಮತ್ತೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ಕೇಳಿ, ಎಷ್ಟ್ ದಿನ ತಗೋಬೇಕಂದ್ರೆ ತಗೊಳ್ತಾ ಇರಿ, ಅದೇನ್ ತೊಂದ್ರೆ ಇಲ್ಲ. ಎಷ್ಟ್ ದಿವಸದಿಂದ ತಗೋತಿದ್ದೀರಾ? ವರ್ಷ, 2 ವರ್ಷ. ಸೊ ಇಲ್ಲೊಂದ್ ಕ್ಲಿಯಾರಿಟಿ ಇದೆ ನಮ್ಮ ಹತ್ರ. ಏನು ಅಂದ್ರೆ, ನಾವೇನೋ ತಗೋತಾ ಇದೀವಿ, ಅದ್ ನಿಮ್ಗೆ ರಿಲೀಫ್ ಕೊಡ್ತಾ ಇದೆ. ಬಿಟ್ಟ ತಕ್ಷಣ ನಾನು ಯಾರಿಗೂ ಮಾತ್ರೆನ ಬಿಡಿ ಅಂತ ಹೇಳಲ್ಲ ನಮ್ ಕ್ಲಿನಿಕ್ ಅಲ್ಲಿ, ಅಲ್ವಾ? ಯಾರಿಗಾದ್ರೂ ಹೇಳಿದೆ ನಾ ಮಾತ್ರೆ ಬಿಡಿ ಅಂತ ಹೇಳಲ್ಲ. ನಾವು ಮಾತ್ರೆ ತಗೊಳ್ಳಿ ಅಂತ ಹೇಳ್ತೀವ, ಅದನ್ನು ಹೇಳಲ್ಲ. ಇವತ್ತು ನಿಮ್ ಸ್ಟಮಕ್ ಎನರ್ಜೆಟಿಕ್ ಆಗಿರ್ಬೇಕು ಅಂತಂದ್ರೆ ಈ ಒಂದು gastric juice is very very important. Technically ಹೇಳೋದಾದ್ರೆ ಇದನ್ನ HCl ಅಂತಾರೆ, ಹೈಡ್ರೋಕ್ಲೋರಿಕ್ ಆಸಿಡ್. ತುಂಬಾ ಜನಕ್ಕೆ ಈ ಒಂದು ಗ್ಯಾಸ್ಟ್ರಿಕ್ ಎಸಿಡಿಟಿ ಯಾಕೆ ಬರುತ್ತೆ, ಬರೋದ್ರಿಂದ ಏನಾಗುತ್ತೆ ಅಂತ ಗೊತ್ತಿರಲ್ಲ. ಕೇಳಿದ್ರಾಗೆ ಅವ್ರು ಹೇಳ್ತಾರೆ ವೆರಿ ಕ್ಲಿಯರ್ ಆಗಿ, ನಮ್ಗೆ ಯಾಕೆ ಸರ್, ಡಾಕ್ಟರ್ ಇದಾರಲ್ವಾ, ಅವ್ರು ಅದನ್ನೇ ಓದ್ಕೊಂಡಿದ್ದಾರೆ, ಅದ್ರ ಬಗ್ಗೆನೆ ತಿಳ್ಕೊಂಡಿದ್ದಾರೆ, ಅದ್ರ ಬಗ್ಗೆನೆ 10 ವರ್ಷ ಕಷ್ಟಪಟ್ಟು ತಿಳ್ಕೊಂಡಿದ್ದಾರೆ, ನಾವ್ಯಾಕೆ ಓದ್ಕೋಬೇಕು ಅದನ್ನ? ಅವ್ರು ಹೋದ್ರೆ ಮಾತ್ರೆ ಕೊಡ್ತಾರೆ.